ಸ್ನೇಹಿತರೆ ನಮಸ್ಕಾರ, ಸಿಂಪಲ್ ಮಲ್ನಾಡಿಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾವು ಮಾಡ್ತಿರೋ ರೆಸಿಪಿ Boodukumbalakayi halwa, kashi halwa ಅಂತ ಕೂಡ ಕರೀತಾರೆ. ನಮ್ಮನೆ ಎದುರುಗಡೆ ಇರೋ ತೋಟದಲ್ಲಿ ಒಂದೇ ಒಂದು ಕುಂಬಳಕಾಯಿನ ವಾನರ ಸೈನ್ಯ ನಮಗಂತ ಬಿಟ್ಟಿದೆ. ಮತ್ತೆಲ್ಲ ಕುಂಬಳಕಾಯಿನ ಅವು ತಿನ್ಕೊಂಡು ಹೋಗಿದ್ದಾವೆ. ಇವಾಗ ಸಿಕ್ಕಿರೋ ಒಂದೇ ಒಂದು ಬೂದು ಕುಂಬಳಕಾಯಲ್ಲಿ halwa ಮಾಡೋಣ ಸ್ನೇಹಿತರೆ. ಬೂದು ಕುಂಬಳಕಾಯಿ halwa ಮಾಡೋ ರೆಸಿಪಿನ ನೀವು ಕೂಡ ನೋಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಇವಾಗ ಬೂದು ಕುಂಬಳಕಾಯಿನ ಮನೆಗೆ ತಂದಿದ್ದೀವಿ. ಇವಾಗ ಇದನ್ನ ಪೀಸ್ ಮಾಡ್ಕೋಬೇಕು. ಈ ಥರ ಪೀಸ್ ಮಾಡ್ಕೊಂಡ್ರೆ ಸಿಪ್ಪೆ ತೆಗಿಯೋಕೆ ಸುಲಭ ಆಗುತ್ತೆ. ಈಗ ಕುಂಬಳಕಾಯಿನ ಪೀಸ್ ಮಾಡ್ಕೊಂಡಾಗಿದೆ. ಈಗ ಇದರ ಸಿಪ್ಪೆಗಳನ್ನ ತೆಗೆದಿಟ್ಕೋಬೇಕು. ಮತ್ತೆ ಇನ್ನೊಂದು ಬದಿನಲ್ಲಿರೋ ತಿರುಳನ್ನು ಕೂಡ ತೆಗೆದಿಟ್ಕೋಬೇಕು. ಕುಂಬಳಕಾಯಿ ಪೀಸ್ಗಳನ್ನ ಸಿಪ್ಪೆಗಳನ್ನು ತೆಗೆದು ಮತ್ತೆ ಅದರ ತಿರುಳುಗಳನ್ನು ತೆಗೆದಾಗಿದೆ. ಈಗ ಒಂದೊಂದೇ ಪೀಸ್ಗಳನ್ನ ತೆಕ್ಕೊಂಡು ಚೆನ್ನಾಗಿ ತುರ್ಕೋಬೇಕು. ನೋಡಿ ಸ್ನೇಹಿತರೆ, ಕುಂಬಳಕಾಯಿನ ಚೆನ್ನಾಗಿ ತುರಿದಾಗಿದೆ. ಈಗ ಸ್ಟವ್ ಮೇಲೆ ಒಂದು ಮಣ್ಣಿನ ಪಾತ್ರೆನ ಇಟ್ಕೊಂಡು ಕಾದ್ಮೇಲೆ ಒಂದು ಚಮಚ ತುಪ್ಪ ಹಾಕ್ತಾ ಇದೀವಿ. ತುಪ್ಪ ಬಿಸಿ ಆದ್ಮೇಲೆ 20ರಿಂದ 25 ಗೋಡಂಬಿ ಹಾಕಿ ಅದು ಕಂದು ಬಣ್ಣಕ್ಕೆ ಬರೋವರೆಗೂ ಹುರಿದಿಟ್ಕೋಬೇಕು.
ಇವಾಗ ಇದೇ ಪಾತ್ರೆಗೆ ಒಂದು ಮುಷ್ಟಿ ಒಣ ದ್ರಾಕ್ಷಿನ ಹಾಕಿ ಅದನ್ನು ಕೂಡ ಹುರಿದು ತೆಗೆದಿಟ್ಕೋಬೇಕು. ಈಗ ಮೊದಲೇ ತುರಿದಿಟ್ಟ 2 ಬೌಲ್ ಕುಂಬಳಕಾಯಿ ತುರಿಯನ್ನ ಹಾಕ್ತಾ ಇದೀವಿ. ಇದರಲ್ಲಿ ನೀರಿನ ಅಂಶ ಇರೋದ್ರಿಂದ ನೀರು ಹಾಕಬಾರ್ದು. ಸಣ್ಣ ಉರಿನಲ್ಲಿ ನಿಧಾನವಾಗಿ ಬೇಯಿಸ್ಕೋಬೇಕು. ಈಗ ಸ್ವಲ್ಪ ತಿರುಗಿಸಿ ಮುಚ್ಚಳವನ್ನು ಮುಚ್ಚಬೇಕು. ಹೀಗೆ ಒಂದು ಅರ್ಧ ಗಂಟೆಗಳ ಕಾಲ 3-4 ಸಲ ಮುಚ್ಚಳವನ್ನು ತೆಗೆದು ಸ್ವಲ್ಪ ತಿರುಗಿಸಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಇದು ಬೆಂದಿದೆ. ಇದಕ್ಕೊಂದು 1/4 ಸ್ಪೂನ್ ಏಲಕ್ಕಿ ಪುಡಿನ ಹಾಕಿ ತಿರುಗಿಸ್ಕೋಬೇಕು. ಇದೇ ಬೌಲ್ನಲ್ಲಿ 2 ಬೌಲ್ ಕುಂಬಳಕಾಯಿ ತುರಿನ ಹಾಕಿದ್ವಿ. 2 ಬೌಲ್ ಕುಂಬಳಕಾಯಿ ತುರಿಗೆ 1 ಬೌಲ್ ಸಕ್ಕರೆ ಹಾಕಬೇಕು. ಅದನ್ನ ನಾವು 3/4 ಬೌಲ್ ಹಾಕ್ತಾ ಇದೀವಿ. ನೀವು 1 ಬೌಲ್ ಬೇಕಾದ್ರೆ ಹಾಕೊಬೋದು. ಸಕ್ಕರೆ ಹಾಕಿದ ಮೇಲೆ ಕರ್ಗುವರೆಗೂ ಸ್ವಲ್ಪ ತಿರ್ಗ್ಸೋಣ. ಇವಾಗ ಸಕ್ಕರೆ ಕರಗಿದೆ. ಸಕ್ಕರೆ ಕರಗಿದ ಮೇಲೆ 1 ಸ್ಪೂನು ತುಪ್ಪ ಹಾಕಿ ಅದನ್ನು ಕೂಡ ತಿರ್ಗಿಸ್ಕೊಳ್ತಾ ಇದೀವಿ. ಇದು ಸ್ವಲ್ಪ ಗಟ್ಟಿ ಆಗ್ತಿದ್ದಂಗೆ ಒಂದೊಂದೇ ಸ್ಪೂನು ತುಪ್ಪ ಹಾಕೊಂಡು ತಿರುಗಿಸ್ತಾ ಇರಬೇಕು. ನಾವು ಒಟ್ಟು 3 ಸ್ಪೂನ್ ತುಪ್ಪ ಹಾಕಿದೀವಿ. ಈಗ ಇದು ತಳ ಬಿಡ್ತಾ ಬಂದಿದೆ ಅಂದ್ರೆ ಹದ ಸರಿಯಾಗಿದೆ. ಈಗ ಮೊದಲೇ ಹುರಿದಿಟ್ಟ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕೊಂಡು ಚೆನ್ನಾಗಿ ತಿರ್ಸ್ಕೋಬೇಕು.
ನೋಡಿ ಸ್ನೇಹಿತರೆ, ಬೂದು ಕುಂಬಳಕಾಯಿ ಹಲ್ವಾ ಅಂದ್ರೆ kashi halwa ತುಂಬ ಚೆನ್ನಾಗಿ ಬಂದಿದೆ, ತುಂಬ ರುಚಿಯಾಗಿರುತ್ತೆ. ಸ್ನೇಹಿತರೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಸಿಂಪಲ್ ಮಲ್ನಾಡಿಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.